ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ರಸ್ತೆ ತುಂಬಾ ಚರಂಡಿ ನೀರು, ಸ್ವಚ್ಛತೆ ಮರೆಮಾಚಿದೆ. ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳು. ಸ್ವಚ್ಛ ಭಾರತ ನಿರ್ಮಾಣಕ್ಕಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ನಾನಾ ಹೆಸರುಗಳಲ್ಲಿ ನೂರಾರು ಯೋಜನೆಗಳನ್ನು ಘೋಷಿಸಿವೆ. ಆದರೂ ಪಟ್ಟಣ ಪ್ರದೇಶದಲ್ಲಿಯೇ ಸ್ವಚ್ಛತೆ ಮರೀಚಿಕೆಯಾಗಿದೆ. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಕಟ್ಟಿದ ಚರಂಡಿಗಳು ನಿರ್ವಹಣೆ ಇಲ್ಲದೆ ತುಂಬಿ ತುಳುಕುತ್ತು ತುಳುಕುತ್ತಿದ್ದು ಗಬ್ಬೆದ್ದು ನಾರುತ್ತಿದೆ. ಚರಂಡಿಗಳ ಸ್ಥಿತಿಗತಿ ಜನರ ಸಮಸ್ಯೆಗಳ ಹಾರವಾಗಿದೆ. ಇದು ಎಲ್ಲಿ ಅಂತಿದ್ದೀರಾ? ಇದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಪಟವರ್ಧನ್ ಆಸ್ಪತ್ರೆ ಹಿಂದುಗಡೆ ಟಿಪ್ಪು ಸುಲ್ತಾನ್ ಮಾರ್ಗವಾಗಿ ಪಡಕೋಟ್ ಗಲ್ಲಿಗೆ ಹೋಗುವ ರಸ್ತೆಯಾಗಿದೆ. ಇಲ್ಲಿ ಕರೆಮ್ಮ ದೇವಸ್ಥಾನಕ್ಕೆ ಹೋಗುವ ರಸ್ತೆಯಾಗಿದೆ. ಇಲ್ಲಿ ರೈತರು, ವಿದ್ಯಾರ್ಥಿಗಳು ಹಾಗೂ ಸಾವಿರಾರು ಜನ ಓಡಾಡುವ ರಸ್ತೆಯಾಗಿದೆ. ಚರಂಡಿಯ ನೀರು ತುಂಬಿ ರಸ್ತೆ ತುಂಬಾ ಹರಿತಾ ಇದೆ. ಚರಂಡಿಯ ಪರಿಸ್ಥಿತಿ ಚರಂಡಿಯ ಪರಿಸ್ಥಿತಿ ಇಲ್ಲಿಯ ಸಾರ್ವಜನಿಕರು ಕೆಲವು ವರ್ಷಗಳಿಂದ ಪುರಸಭೆ ಸದಸ್ಯರು ಹಾಗೂ ಅಧಿಕಾರಿಗಳಿಗೆ ನೂರಾರು ಬಾರಿ ಮೌಖಿಕವಾಗಿ ಹೇಳಿದರೂ ಕ್ಯಾರೆ ಎಂದಿಲ್ಲ. ಪುರಸಭೆಯವರು ಬಂದು ಪರಿಶೀಲನೆ ಮಾಡಿಕೊಂಡು ಹೋಗಿ ಕ್ರಿಯಾ ಯೋಜನೆ ಕೂಡ ಆಗಿದೆ. ಸುಮಾರು ಐದು ಲಕ್ಷ ರೂಪಾಯಿ ಕಾಯ್ದಿರಿಸಲಾಗಿದ್ದಾರೆ. ಆದರೂ ಕಾಮಗಾರಿ ಇನ್ನುವರೆಗೂ ಕಾರ್ಯರೂಪಕ್ಕೆ ಬಂದಿಲ್ಲ. ಕಾರಣ ಏನು ಎಂಬುದು ಗೊತ್ತಾಗದೇ ಇದೆ. ಕೇಳಿದರೆ ಹಾರಿಕೆ ಉತ್ತರ ಕೊಡುತ್ತಿದ್ದಾರೆ ಅಧಿಕಾರಿಗಳು. ಮನೆಯಿಂದ ಹೊರಗೆ ಹೋದ ಸಂದರ್ಭದಲ್ಲಿ ಗಬ್ಬೆದ್ದು ನಾರುತ್ತಿದೆ. ನಮ್ಮ ದೇಶದಲ್ಲಿ ಸಾರ್ವಜನಿಕರು ಚರಂಡಿಯನ್ನ ಹೆಚ್ಚು ಶುಚಿಯಾಗಿ ಇಲ್ಲದೆ ಕಾರಣ ಹಲವಾರು ರೀತಿಯ ಸೋಂಕು, ಆಸುಪಾಸಿನ ಜನತೆಗೆ ಡೆಂಗ್ಯೂ ರೋಗದ ಇಲ್ಲಿಂದ ರವಾನೆ ಆಗುವ ಸಂಭವವಿದೆ. ಈ ಚರಂಡಿ ನೀರು ರಸ್ತೆ ಮೇಲೆ ಹಾದು ಪಕ್ಕದಲ್ಲಿದ್ದ ತೊಟ್ಟಿಗೆ ನುಗ್ಗುತ್ತಿದೆ. ಈಗ ತೋಟದವರು ರಸ್ತೆಯ ಪಕ್ಕದಲ್ಲಿ ನಾಲ್ಕರಿಂದ ಐದು ಟಿಪ್ಪರ್ ಮಣ್ಣು ಹಾಕಿದ್ದಾರೆ. ಕಾರಣ ಗದ್ದೆಗೆ ಕೊಳಚೆ ನೀರು ಬರಬಾರದು ಅಂತ. ಮುಂದೆ ಈ ಚರಂಡಿಯ ಗತಿ ಏನು? ಚರಂಡಿಯ ಪಕ್ಕದಲ್ಲಿ ಒಂದು ಮರ ಒಣಗಿದೆ. ಅದು ಕೂಡ ಯಾವಾಗ ಬೀಳುತ್ತೋ ಗೊತ್ತಿಲ್ಲ. ಯಾರ ಮೇಲೆ ಬಿದ್ದರೆ ಶಿವನ ಪಾದ ಸೇರೋದು ಗ್ಯಾರಂಟಿ. ರಾಮದುರ್ಗದ ವಾರ್ಡ್ನಲ್ಲಿ ದುರ್ವಾಸನೆ ಭರಿತ ನೀರು ರಸ್ತೆ ಉದ್ದಕ್ಕೂ ಹರಿದು ಹೋಗುತ್ತಿದೆ ಹಾಗೂ ಚರಂಡಿ ತುಂಬಿದೆ. ಮುಖ್ಯಾಧಿಕಾರಿಗಳು ಹಾಗೂ ನೈರ್ಮಲ್ಯ ಅಧಿಕಾರಿಗಳು ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸಬೇಕು. ಇದೇ ಪ್ರತಿದಿನ ನೂರಾರು ರಸ್ತೆಗಳು, ನೂರಾರು ಜನರು ಈ ರಸ್ತೆಯಲ್ಲಿ ಸಂಚರಿಸ್ತಾರೆ. ಜನರಿಗೆ ಸಂಚರಿಸಲು ತೊಂದರೆಯಾಗುತ್ತಿದೆ. ಇನ್ನಾದರೂ ರಾಮದುರ್ಗದ ಪುರಸಭೆ ಅಧಿಕಾರಿಗಳು ಮತ್ತು ಸದಸ್ಯರು ಸಾರ್ವಜನಿಕರ ಅತಿ ದೊಡ್ಡ ಚರಂಡಿಯ ಕಡೆಗೆ ಗಮನ ಹರಿಸಿ ಸ್ವಚ್ಛ ಭಾರತವನ್ನ ಮಾಡ್ತಾರಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ಇದು Indian T V twenty four into seven Kannada ಸುದ್ದಿ ವಾಹಿನಿಯ ಆಗ್ರಹವಾಗಿದೆ.